ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನುಡಿದಂತೆ ನಡೆದ ಸಂಸದ ಸುನಿಲ್ ಬೋಸ್ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನೀಡಿದ್ದ ಭರವಸೆಯನ್ನು ಇಂದು ಈಡೇರಿಸುವ ಮೂಲಕ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದ ಸುನಿಲ್ ಬೋಸ್ ಜನರ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಗುರುವಾರ ಯಳಂದೂರು ತಾಲೂಕಿನ ಮದ್ದೂರು ಗ್ರಾಮ ಹಾಗೂ ಗಣಿಗನೂರು ಗ್ರಾಮಗಳಲ್ಲಿ ನಿರ್ಮಾಣ ಮಾಡುತ್ತಿರುವ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಕಾಮಗಾರಿಗೆ ಸಂಸದ ಸುನಿಲ್ ಬೋಸ್ ವೈಯಕ್ತಿಕವಾಗಿ ತಲಾ ಐದು ಲಕ್ಷ ರೂಪಾಯಿ ನೀಡುವ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾದರು. ಗ್ರಾಮಸ್ಥರನ್ನು ಉದ್ದೇಶಿಸಿ ಮಾತನಾಡಿದ ಸಂಸದರು, ನಮ್ಮ ತಂದೆ ಸಚಿವ ಎಚ್ ಸಿ ಮಹದೇವಪ್ಪ ಅವರು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹಲವಾರು ಗ್ರಾಮಗಳಿಗೆ ಭೇಟಿ ನೀಡಿದಾಗ ಗ್ರಾಮಸ್ಥರುಗಳಿಂದ ಸಾಕಷ್ಟು ಮನವಿಗಳು ಬಂದಿದ್ದವು. ಆ ಸಂದರ್ಭದಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಕಾಮಗಾರಿಗೆ ಮೊದಲ ಆದ್ಯತೆ ನೀಡಬೇಕೆಂದು ಜಿಲ್ಲೆಯ ಸಾಕಷ್ಟು ಗ್ರಾಮಗಳಿಗೆ ನಾವು ವೈಯಕ್ತಿಕವಾಗಿ ಸಹಾಯದ ನೆರವು ನೀಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸರ್ಕಾರದ ಕೆಲಸ ಕಾರ್ಯಗಳು ಹಾಗೂ ವೈಯಕ್ತಿಕವಾಗಿ ಸಹಾಯ ಮಾಡುವ ಉದ್ದೇಶ ನಮ್ಮದಾಗಿದೆ ಎಂದು ತಿಳಿಸಿದರು.
ಮಂದಿರ ಒಂದು ಹೇಳಿದ್ದೀರ, ಅದು ಧ್ಯಾನ ಮಂದಿರಕ್ಕಿಂತ ವಿದ್ಯಾಮಂದಿರ ಮಾಡೋಣ, ಗ್ರಂಥಾಲಯ ಮೊದಲು. ಎಂ ಪಿ ಸಾಹೇಬರು ಅದನ್ನೇ ಹೇಳ್ತಾ ಇದ್ರು. ಏನು ಹೇಳಿ, ಗ್ರಂಥಾಲಯ ಮುಖ್ಯ. ವಿದ್ಯಾವಂತ ಯುವಕ ಯುವತಿಯರಿಗೆ ಜ್ಞಾನ ಭಂಡಾರ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸ್ತಾನೆ ಅದು ಶಿಕ್ಷಣ ಅಂತಕ್ಕಂಥದ್ದು. ಅನೇಕ ವಿದ್ಯಾವಂತ ಯುವಕ ಯುವತಿಯರಲ್ಲಿ ತಾವಿಲ್ಲಿ ವಿದ್ಯಾಭ್ಯಾಸ ಮಾಡ್ತೀರ, ಅದಕ್ಕೆ ಉಪಯೋಗ ಆಗಲಿ ಅಂತೇಳಿ ಗ್ರಂಥಾಲಯವನ್ನು ಮೊದಲು ಆದ್ಯತೆಯಾಗಿ ತೆಗೆದುಕೊಳ್ಳೋಣ. ಆಯಿತು, ಜಾಗ ಇಲ್ಲೇ ಇದ್ರೆ ಇನ್ನೂ ಒಳ್ಳೆಯದೇ. ಧ್ಯಾನ ಮಂದಿರ ಅದು ಮಾಡಬೇಕು ಇವತ್ತಲ್ಲ ನಾಳೆ. ಎಲ್ಲ ಕುಡಿಯೋದು ತಿನ್ನೋದೆಲ್ಲ ಬಿಟ್ಬಿಟ್ರೆ ಧ್ಯಾನ ಮಂದಿರ ಸರಿ ಆಯ್ತೆ. ಎಲ್ಲರೂ ಒಂದು ಜೋರ ಚಪ್ಪಾಳೆ.
ಅದಕ್ಕೆ ಕೇಳ್ಬೋದು, ನಾನು ಮಾಡಿಸಿದ್ದೀನಿ, ಹೋಗಿರೋಂಥ ಹಣವನ್ನು ತಗೊಂಡ್ಬಂದಿದ್ದೀನಿ ಅಂತಂದ್ರೆ ತಮ್ಮ ಮೇಲೆ, ಅಂದ್ರೆ ತಾವು ಕೊಟ್ಟಂತ ಬೆಂಬಲ ತಮ್ಮ ಮೇಲೆ ಬಹಳಷ್ಟು ವಿಶೇಷವಾದ ಪ್ರೀತಿ ವಿಶ್ವಾಸವನ್ನು ಮಾನ್ಯ ಶಾಸಕರು ತಮ್ಮಲ್ಲಿ ಇಟ್ಟಿದ್ದಾರೆ. ತಾವು ಕೂಡ ಅದೇ ವಿಶ್ವಾಸ ಪ್ರೀತಿಯನ್ನು ನಮ್ಮ ಮೇಲೆ, ನಮ್ಮ ಶಾಸಕರ ಮೇಲೆ ಇಟ್ಟಿದ್ದೀರಿ ಅಂತ ನಂಬಿದ್ದೀನಿ. ಮುಂದಿನ ದಿನಗಳಲ್ಲಿ ತಾವೇನು ಕೆಲಸ ಕಾರ್ಯಗಳು ನಮ್ಮ ಅನುದಾನದಲ್ಲಿ, ಯಾಕಂದ್ರೆ ಎಂ ಪಿಗೆ ಬರುವಂಥದ್ದು ಅನುದಾನ ಈಗ ಎಂಟು ಕ್ಷೇತ್ರ ಬರುತ್ತೆ, ಬರೋದು ವರ್ಷಕ್ಕೆ ಅನುದಾನ ಐದು ಕೋಟಿ ಮಾತ್ರ. ಅದನ್ನ ಯಾವ ರೀತಿ ಮಾಡಬೇಕು ಅಂತೇಳಿ ನಾವು ಮತ್ತೆ ಕೃಷ್ಣಮೂರ್ತಿ ಸರ್ ಕೂತು ಚರ್ಚೆಯನ್ನು ಮಾಡಿ ಯಾವುದು ಪ್ರಾಮುಖ್ಯತೆ, ಯಾವುದು ಪ್ರಯಾರಿಟಿಗಳು ಕೊಡಬೇಕು ಅಂತ ಹೇಳಿ ಚರ್ಚೆ ಮಾಡಿ ಅಭಿವೃದ್ಧಿಯನ್ನು ಮಾಡೋಣ. ಯಾಕೆ ನಮಗೆ ನಮ್ಮ ಸರ್ಕಾರ ಇದೆ, ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ನಮ್ಮ ತಂದೆಯವರು ಕೂಡ ಪ್ರಭಾವಿ ಸಚಿವರಾಗಿದ್ದಾರೆ.
ವಾಪಸ್ ಜನತೆಗೆ ಅಂದ್ರೆ ಕ್ಷೇತ್ರಕ್ಕೆ, ವೈಯಕ್ತಿಕವಾಗಿ ಎಲ್ಲ ಕೊಡೋಕ್ಕಾಗಲ್ಲ, ಕ್ಷೇತ್ರಕ್ಕೆ ಅಭಿವೃದ್ಧಿಯನ್ನು ಮಾಡಿದಾಗ ಅವ್ರು ಕೊಟ್ಟದ ಜವಾಬ್ದಾರಿ ನಾವು ನಿಭಾಯಿಸಿದೀವಿ ಅನ್ನೋ ಸಾರ್ಥಕ ಮನೋಭಾವ ನಮ್ಮಲ್ಲಿ ಇರೋಂಥದ್ದು ಶಾಸಕರಾಗಲಿ ಸಂಸದರಾಗಲಿ ಆಯ್ಕೆ ಆಗಂಥವ್ರು ತಿಳ್ಕೊಬೇಕಾಗತ್ತೆ. ಏನೋ ಆ ಟೈಮಲ್ಲಿ ಬಂದು ಗೆಲ್ಲಿಸ್ತೀವಿ, ಇನ್ನು ಐದು ವರ್ಷಕ್ಕೆ ಬಂದು ಮುಖ ತೋರಿಸುವಂಥ ನಮ್ಮ ಶಾಸಕರಲ್ಲಿ ಯಾರೂ ಅವ್ರ ಥರ ಇಲ್ಲ. ಎಲ್ಲ ಜನಗಳ ಜೊತೆ ಇದ್ದು ಪ್ರೀತಿಯನ್ನು ಮಾಡಿ, ಅದರಿಂದನೇ ನನಗೆ ಎಂ ಪಿಗೆ ಮೂವತ್ತ ಮೂರು ಸಾವಿರ ನನಗೆ ಮತ ಮತಗಳನ್ನ ಕೊಟ್ಟಿರೋದಂದ್ರೆ ಅಂತರವನ್ನು ಕೊಟ್ಟಿರೋದು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ. ಅಂದ್ರೆ ಅರ್ಥ ತಾವೆಲ್ಲರೂ ಏನು ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡು ನಮ್ಮ ಕೃಷ್ಣಮೂರ್ತಿ ಸರ್ನ ಆಯ್ಕೆ ಮಾಡಿದ್ರಿ, ಆ ನಂಬಿಕೆನ ಅವ್ರು ಉಳಿಸ್ಕೊಂಡಿದ್ದಾರೆ ಅನ್ನೋದೇ ಅದ್ರ ಅರ್ಥ.
ನನ್ನನ್ನು ಕೇಳಿದ್ರಿ, ಅವರನ್ನು ಕೂಡ ಕೇಳ್ಕೊಂಡಿದ್ರಿ. ಹಾಗಾಗಿ ಮಾನ್ಯ ಯೋಗೇಶ್ ಅವರು ಹೇಳಿದ ಹಾಗೆ ಮಾನ್ಯ ಮಹಾದೇವಪ್ಪನವರಲ್ಲಿ ವಿನ್ನವಿಸ್ಕೊಂಡಿದ್ರಿ. ಅದನ್ನ ಈ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮಾನ್ಯ ಸುನಿಲ್ ಬೋಸ್ ಅವರು ಸಂಸದರಾಗಿ ಆಯ್ಕೆ ಆದಮೇಲೆ ಅವ್ರ ತಂದೆಯವರು ಕೊಟ್ಟಂಥ ಮಾತನ್ನ ಉಳಿಸ್ಕೋಬೇಕು, ಅದನ್ನು ನಡ್ಕೋಬೇಕು ಅಂತ ಹೇಳಿ ಅವರು ವೈಯಕ್ತಿಕವಾಗಿ ಈ ಒಂದು ಪುತ್ಥಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅವರು ಸುಮಾರು ಒಪ್ಪಿದಂತೆ ಐದು ಲಕ್ಷ ರೂಪಾಯಿಗಳನ್ನ ತಮಗೆ ಒಪ್ಪಿಸ್ತಾ ಇದ್ದಾರೆ. ತಾವು ಗ್ರಾಮದ ಯಜಮಾನರು, ಅಂಬೇಡ್ಕರ್ ಸಂಘದವರು ಅದನ್ನು ಸ್ವೀಕಾರ ಮಾಡಬೇಕು. ಯಾರು ಅಂತ ತಾವೇ ಮುಂದೆ ಬರಬೇಕು, ಜವಾಬ್ದಾರಿ ಯಾರು ಅವರೇ.